ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತು ಚತುರ್ಥಾಶ್ವಾಸದ ಏಳನೆಯ ಪದ್ಯ. ಆ ಪದ್ಯ ಹೀಗಿದೆ. ಕ್ರಮವರಿದನ್ನ ಕೊಟ್ಟುದನೆ ಕೊಂಡು ಮನೋಮುದದಿಂದ ಬಾಳುವುದು ಅಂತವಾರಿವರೆಲ್ಲರೂ ಸಮನಾದಲ್ಲದೆ ಮಾರ್ಮಲೆ ದುರ್ಕಿ ಭೀಮನೋಳ್ ಸಮರದ ಗರು ಸಮರದೆ ಗರ್ವದಿಂ ಪೊಣರ ಪೊಣರಾಲ್ಪಿರೇ ಗಾವಿಲರೆನ್ನುಂ ಎಲ್ಲರಂ ಯಮಸುತನುಂ ಸುರೇಂದ್ರ ಸುತನುಂ ಪೊಸದೀಗಳೇ ಮುಕ್ಕಿ ತೋರರೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಕ್ರಮವರಿದನ್ನ ಕೊಟ್ಟುದನೆ ಕ್ರಮಂ ಅರಿದು ಎನ್ನ ಕೊಟ್ಟುದನೆ ಕೊಂಡು ಮನೋಮುದದಿಂದ ಬಾಳುವುದು ಅಂತೂ ಅವರು ಇವರು ಎಲ್ಲರೂ ಸಮಾನ ಸಮಂ ಅದಲ್ಲದೆ ಮಾರ್ಮಲೆದು ಉರ್ಕಿ ಭೀಮನೋಳ್ ಸಮರದೆ ಗರ್ವದಿಂ ಪುನರ್ ಪೊಣರಲ್ ಆರ್ಪಿರೆ ಗಾವಿಲರು ಇನ್ನೂ ಎಲ್ಲರಂ ಯಮಸುತನು ಸುರೇಂದ್ರ ಸುತನು ಪೊಸೆದು ಈಗಲೇ ಮುಕ್ಕಿ ತೋರರೇ. ಇದರ ಅರ್ಥವನ್ನು ಹೀಗೆ ನಾನು ಹೇಳುವ ಪ್ರಯತ್ನ ಮಾಡ್ತೇನೆ. ಕ್ರಮವರಿದು ಎನ್ನ ಕೊಟ್ಟುದನೆ, ಪರಂಪರೆಯನ್ನು, ಕ್ರಮವರಿದು ಅಂದರೆ ಪರಂಪರೆಯನ್ನು, ಪರಂಪರೆಯನ್ನು ತಿಳಿದು ಎನ್ನ ಕೊಟ್ಟುದನೆ ಕೊಂಡು, ನಾನು ಎನ್ನ ಕೊಟ್ಟುದನೆ ಅಂದರೆ ನಾನು ಕೊಟ್ಟುದನೆ ಕೊಂಡು ಮನೋಮುದದಿಂದ ಬಾಳುವುದು. ಅಂದರೆ ಭೀಷ್ಮಾಚಾರ್ಯರು ಅರ್ಜುನನಿಗೆ, ಭೀಷ್ಮಾಚಾರ್ಯರು ಸುಯೋಧನನಿಗೆ ಈ ಮಾತನ್ನು ಹೇಳುವುದು. ಕ್ರಮಂ ಅರಿದು, ಪರಂಪರೆಯನ್ನು ತಿಳಿದು, ಹಿಂದಿನ ನಡತೆಯನ್ನು ತಿಳಿದು, ಎನ್ನ ಕೊಟ್ಟುದನೆ ಕೊಂಡು, ನಾನು ಏನು ವಿಭಾಗ ಮಾಡಿ ಕೊಡ್ತೇನೋ ಅದನ್ನು ಕೊಟ್ಟುದನೆ ಕೊಂಡು ಕೊಟ್ಟು ಮನೋಮುದದಿಂದ ಬಾಳುವುದು, ಮನೋ ಮನಸ್ಸು ಸಂತೋಷಪೂರ್ವಕ, ಮನಸ್ಸು ಸಂತೋಷವಾಗಿ ಮನಪೂರ್ವಕವಾಗಿ ಬಾಳುವುದು, ಬದುಕಿಕೊಂಡು ಇರುವುದು ಅಥವಾ ಸಂಸಾರ ನಡೆಸಿಕೊಂಡು ಬರುವುದು. ಅಂತೂ ಅವರಿವರು ಎಲ್ಲರೂ ಸಮಾನ, ಸಮಾನದಲ್ಲದೆ ಹಾಗೆ ಅವರು ಇವರು ಅಂದರೆ ಪಾಂಡವರು ಮತ್ತು ಕೌರವರು ಸಮಾನ, ಸಮಂ, ಎಲ್ಲರೂ ಸಮಂ. ಅದಲ್ಲದೆ ಮಾರ್ಮಲೆದು ಉರ್ಕಿ ಭೀಮನೋಳ್, ಇದನ್ನು ಹೊರತುಪಡಿಸಿ ಸೊಕ್ಕಿ ಭೀಮನಿಗೆ ಎದುರಾಗಿ ಸಮರದೆ ಗರ್ವದಿ ಪೊಣರಲ್ ಆರ್ಪಿರೆ, ಯುದ್ಧ ಮುಖೇನ ಗರ್ವದಿಂದ ಹೋರಾಟ ಮಾಡುವುದಕ್ಕೆ ಪೊಣರಲ್, ಪೊಣರ್ ಅಂದರೆ ಹೋರಾಟ, ಆರ್ಪಿರೆ ಸಾಧ್ಯವೇ? ಗಾವಿಲರಿನ್ನು ನೀವೆಲ್ಲ, ಗಾವಿಲ ಅಂದರೆ ಅಂದರೆ ಮೂರ್ಖರು, ಎಲ್ಲರನ್ನು ಯಮಸುತನು ಸುರೇಂದ್ರ ಸುತನು, ನಿಮ್ಮೆಲ್ಲರನ್ನು ಯಮಸುತನಾದಂತಹ ಧರ್ಮರಾಯ ಮತ್ತು ದೇವೇಂದ್ರನ ಮಗನಾದಂತಹ ಅರ್ಜುನ ಪೊಸದೀಗಳೇ ಮುಕ್ಕಿ ತೋರರೆ, ಹೊಸದು ಹಾಕಿ ಮುಕ್ಕಿ ನಿಮ್ಮನ್ನು ಮುಕ್ಕದೆ ಬಿಡುತ್ತಾರೆಯೇ? ಅಂದರೆ ಯುದ್ಧದಲ್ಲಿ ನಿಮ್ಮನ್ನೆಲ್ಲರನ್ನು ಸರ್ವನಾಶ ಮಾಡದೆ ಇರುತ್ತಾರೆಯೇ ಎಂದು ಭೀಷ್ಮ ಹಿತವಚನವನ್ನು ಮತ್ತು ತನ್ನ ಸಿಟ್ಟನ್ನು ಕೂಡ ವ್ಯಕ್ತಪಡಿಸುತ್ತಾರೆ.